ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ chickaballapura ಜಿಲ್ಲೆಯ ನಂದಿ ಪರ್ವತ ಪಾದದಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ಭಕ್ತಿಯ ಸಡಗರ ಇಂದು ಬೆಳಗಿನಿಂದಲೇ ಕಂಡುಬಂದಿದೆ. ಭಕ್ತಾದಿಗಳ ಭಾರೀ ಹಾಜರಾತಿಯ ನಡುವೆ ದೇವರಿಗೆ ವಿಶೇಷ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸಲಾಯಿತು. ಏಕವಾರ ರುದ್ರಾಭಿಷೇಕ, ಜಲಾಭಿಷೇಕ, ಪಂಚಾಮೃತಾಭಿಷೇಕ ಸೇರಿದಂತೆ ಅನೇಕ ಅಭಿಷೇಕ ಕಾರ್ಯಕ್ರಮಗಳು ನಡೆದವು. ದೇವಾಲಯದ ಸುತ್ತಮುತ್ತ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಲಾಗಿದ್ದು, ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತರಲ್ಲಿ ಆನಂದ. ದೂರ ದೂರಿನಿಂದ ಆಗಮಿಸಿದ ಭಕ್ತಾದಿಗಳು ಭೋಗನಂದೀಶ್ವರ ಸ್ವಾಮಿ ಹಾಗೂ ಪಾರ್ವತಿ ದೇವಿಯ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ಪುನೀತರಾದರು. ದೇವಸ್ಥಾನದಲ್ಲಿ ನೆರೆದ ಭಕ್ತರಿಗಾಗಿ ಉತ್ತಮ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಭಕ್ತಿಯ ವಾತಾವರಣ ಆವರಿಸಿತ್ತು. ಆದರೆ ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕ ವಿಧಿವಿಧಾನಗಳ ಪ್ರಕಾರ ಇಂದು ಸಂಜೆ ನಾಲ್ಕು ಗಂಟೆಗೆ ದೇವರಿಗೆ ದರ್ಭ ಬಂಧನ ವಿಧಿಸಿ ದೇವಸ್ಥಾನವನ್ನು ಮುಚ್ಚಲಾಯಿತು.
ನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದಿನ ದಿನ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪೂರ್ವಾಭಾದ್ರ ನಕ್ಷತ್ರ ರಾಹುಗ್ರಸ್ತ ಚಂದ್ರಗ್ರಹಣವಾಗಿರುವುದರಿಂದ ಪ್ರತಿದಿನದಂತೆ ಯಥಾವಿಧಿಯಾಗಿ ಇವತ್ತು ರುದ್ರಾಭಿಷೇಕಗಳನ್ನು ಅಳವಡಿಸಿಕೊಂಡಿರ್ತೀವಿ. ಮತ್ತು ಸಾಯಂಕಾಲದಲ್ಲಿ ನಾಲ್ಕು ಗಂಟೆಗೆ ದರ್ಭಾ ಬಂದರೆ ಎಲ್ಲ ದೇವತೆಗಳು ಕೂಡ ದರ್ಬೆಗಳನ್ನು ಹಾಕಿ ಮಹಾಮಂಗಳಾರತಿ ಮುಗಿದ ನಂತರ ಬಾಗಿಲನ್ನು ಮುಚ್ಚಲಾಗುತ್ತದೆ. ಭಕ್ತಾದಿಗಳಿಗೆ ಅವಕಾಶವಿರೋದಿಲ್ಲ. ಮತ್ತು ಭಕ್ತಾದಿಗಳು ಏನು ಆಯಾ ರಾಶಿಗಳಿರ್ತಕ್ಕಂಥ ಇರ್ತಾರೋ ಮನೆಯಲ್ಲೇ ಕೂಡ ಒಂಬತ್ತು ಐವತ್ತಕ್ಕೆ ಏನು ಪ್ರಾರಂಭ ಆಗುತ್ತೆ. ಆಗ ಶ್ಲೋಕ ಅಂತಕ್ಕಂಥದ್ದು ಪ ಒಂದು ಪಂಚಾಂಗದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇರುತ್ತೆ. ಅದು ಕಾಗದದ ಮೇಲೆ ಬರೆದು ಅಕ್ಕಿ ಮತ್ತು ಗೋಧಿಗಳನ್ನು, ಅಕ್ಕಿ ಮತ್ತು ಮಾಷ ಅಂದರೆ ಉದ್ದಿನಬೇಳೆ ಇವೆರಡನ್ನೂ ಇಟ್ಕೊಂಡು ಪೂಜೆ ಮಾಡಿ ಮರುದಿನ ಬೆಳಗ್ಗೆ ಬರ್ತಕ್ಕಂತಹ ಸೋಮವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಭಗವಂತನ ಒಂದು ದರ್ಶನವಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆ ಸಮಯಕ್ಕೆ ಬಂದು ಭಗವಂತನ ಒಂದು ದರ್ಶನ ಮಾಡಿ ಬ್ರಾಹ್ಮಣರಿಗೆ ಯಥಾಶಕ್ತಿ ಈ ಒಂದು ದಾನಗಳನ್ನು ಕೊಟ್ಟು ಎಲ್ಲ ನಮ್ಮ ದೇವದ ವಿಧಿವಿತ್ತಾಗಿ ಒಂದು ಗಣಪತಿ ಪೂಜೆ, ಒಂದು ಪುಣ್ಯಾಹ, ಪಂಚಗವ್ಯ ಸಮ್ಮೇಳನ, ಹಾಗೆ ದೇವರುಗಳಿಗೆ ಜಲಾಭಿಷೇಕ, ರುದ್ರಾಭಿಷೇಕಗಳು ಮತ್ತು ಹತ್ತುವರೆಗೆ ಭಕ್ತ ಭಕ್ತಾದಿಗಳು ಬಂದಾಗ ಅವ್ರಿಗೂ ರುದ್ರಾಭಿಷೇಕಗಳನ್ನು ಮಾಡಿ ಒಂದು ಗಂಟೆಗೆ ಒಂದು ಮಹಾಮಂಗಳಾರತಿಯನ್ನು ಮಾಡಿದ ನಂತರ ತೀರ್ಥಪ್ರಸಾದ ಮತ್ತು ಭಕ್ತಾದಿಗಳಿಗೆ ಅನ್ನದಾಸೋಹದ ಕಾರ್ಯಕ್ರಮನೂ ಇಟ್ಕೊಂಡಿರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಯಥಾಶಕ್ತಿ ಜಪಾದಿಗಳು ಮತ್ತು ನಾಮಗಳು, ದೇವರ ನಾಮಗಳನ್ನು ಮಾಡ್ತಕ್ಕಂಥದ್ದು ಭಗವಂತನಿಗೆ ಮತ್ತು ಭಕ್ತರಿಗೆ. ಆ ಭಗವಂತನಿಗೆ ಏನು ನಾವು ದರ್ಭಾಬಂಧನ ಮಾಡಿರ್ತೀವಿ, ಮನೆಗಳಲ್ಲೂ ಕೂಡ ಅವರು ನೀರಿಗೆ, ದೇವರುಗಳಿಗೆ ಎಲ್ಲ ದ್ರವ್ಯಗಳನ್ನು ಹಾಕಿ ಎಲ್ಲ ಸ್ನಾನಾದಿಗಳು ಮಾಡಿಕೊಂಡು ಅವರ ಜಪಗಳನ್ನೆಲ್ಲ ಮಾಡಿ ಮರುದಿನ ಬೆಳಗ್ಗೆ ಸ್ನಾನಗಳನ್ನು ಮುಗಿಸ್ಕೊಂಡು ಯಥಾವಿಧಿಯಾಗಿ ಬ್ರಾಹ್ಮಣರಿಗೆ ದಾನ ಕೊಟ್ಟು ಭಗವಂತನಿಗೆ ದರ್ಶನ ಮಾಡ್ಕೊಂಡೋಗಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ನಾನು ಕೇಳ್ಕೊತೀನಿ.
ಇತಿಹಾಸ ಪ್ರಸಿದ್ಧ ಈ ದೇವಾಲಯದಲ್ಲಿ ಪ್ರತಿಯೊಂದು ಉತ್ಸವ ಮತ್ತು ವಿಶೇಷ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸುವುದು ಸಾಮಾನ್ಯ. ಈ ಬಾರಿ ಕೂಡ ಚಂದ್ರಗ್ರಹಣದ ವಿಶೇಷ ಹಿನ್ನೆಲೆಯಲ್ಲಿ ದೇವಾಲಯವು ಭಕ್ತರಿಂದ ಕಿಕ್ಕಿರಿದಂತಾಯಿತು. Towdanahalli Ramesh, C T V news, Chikkaballapur.